ಯಾಮಿನಿ, ಯಾರಮ್ಮ ನೀನು ಯಾಮಿನಿ?
ಏ ಹನುಮ್ಯಾ, ಬಾ ಇಲ್ಲಿ.
ಏನಕ್ಕ? ಹಾಂ.
ಇಲ್ಲಿ ನೋಡಿಲ್ಲೇ, ನಾನು ಬ್ಯಾಂಕಿಗೆ ಹೊಂಟೇನಿ, ಸ್ವಲ್ಪ ಕೆಲಸ ಐತಿ, ಮತ್ತು ಟೈಮ್ ಆಗ್ಬಿಡ್ತೈತಿ, ಹೋಕ್ಕೇನಿ ಈಗ ಅರ್ಜೆಂಟ್ನಾಗ ಅದನಿ.
ಹಾಂ. ಹಾಂ.
ನೋಡ, ಮನೆ ಕಡೆ ಎಲ್ಲ ಹುಷಾರಾತ.
ಹಾಂ.
ಯಾರ ನೋಡಿಲ್ಲಿ ಆಜು ಬಾಜು ಯಾರು ಉಡಾಳ ದೋಸ್ತ್ರ ಮನೆ ಒಳಗೆ ಬರ್ತಾರ ಅಂತ ಯಾರನ್ನೂ ಸೇರ್ಸಕ್ ಹೋಗ್ಬೇಡ.
ಹಾಂ.
ಭಾಳ ಹಲ್ಕಟ್ ನನ್ನ ಮಕ್ಳು ಇರ್ತಾರಲ್ಲ, ಆಮೇಲೆ ಎಲ್ಲ ನಿನ್ನ ತಲೆ ಮೇಲೆ ಇಟ್ಕಾರ ಹೋಗ್ಬಿಡ್ತಾರ ನೋಡವ್ರು.
ಹಾಂ, ಆತು. ಹಾಂ. ಇಲ್ಲ ತೋ.
ನಾ ಹೋಗ್ಲಾ?
ಹಾಂ, ಬರ್ದ ಮುಂದೆ ಏನಾರು ತಿನ್ನಕ್ಕೆ ತೊಂಬ ನಂಗೆ.
ಹ್ಞೂ ಆತ.
ಬೇಕ್ರಿ ಐಟಮ್ ತೊಂಬ.
ಬೇಕ್ರಿ ಐಟಮ್ಮ ಅಲ್ಲೇ ಒಳಗೆ ನಾಷ್ಟ ಮಾಡಿಟ್ಟೇನೆ, ತಿನ್ನದನ್ನ ನೋಡೋಣ, ಬರುವಾಗ ತೊಗೊಂಬರ್ತೀನಿ.
ಹಾಂ. ಹಾಂ. ಹ್ಞೂ, ತೊಂಬ ಮತ್ತ.
ಹ್ಞೂ ಆತು, ಹುಷಾರು ನೋಡಿ ಮನೆ ಕಡೆ.
ಹಾಂ.
ಹಲೋ ಸರ್, ಬರಾಕತ್ತೀನಿ ರೀ. ಹಾಂ, ಒಂದು 5 ನಿಮಿಷ ಬಂದೇ ಬಿಟ್ಟೆ ನೋಡಿರಿ. ಹಾಂ ಸರ್, ಆಯ್ತು ಆಯ್ತು.
ಏ ಬಾರಲೇ ಸೊಗಸ್ ಬಾ.
ಹ್ಞೂ.
ಏನು ಲೇ ಸಿಮ್ಟಿನ್ ಚೀಲ ತಿಂದಿಲ್ಲ, ಬ್ಯಾಗ ತಂದು ಆಟ ಬಕಾರ ಸುಳಿ ಮಗದಿ.
ಏನು ಮಾಡ್ತೇಪ್ಪ, ನಮ್ದೆಲ್ಲ ಬಡತನ ಸಂಸಾರ ಐತಿ, ನೀವೆಲ್ಲ ಬ್ಯಾಗ್ ತರ್ತೀರಿ. ನಮ್ಮ ಅವಪ್ಪ ಕಾಂಕ್ರೀಟ್ ಕೆಲ್ಸಕ್ಕೆ ಹೋಗಿ ಚೀಲ ತಂದಾರ, ಅದೇ ತೊಂಬಂದಿನ.
ನಿಮ್ಮ ಅವ್ವ ಹಡಿಬೇಕಂತಾಳ, ಏನು ಚಟಕ್ ಹಡ್ದಾಳ?
ಅವ್ರಿಗೆ ಗೊತ್ತಪ್ಪ.
ಏನು ಲ್ಯಾಡ್ಸಿ ಮಗನೇ, ಇದು ಚಂದಂದು ಬ್ಯಾಗ್ ತರಬೇಕಪ್ಪ. ನಾ ನೋಡಿ ಎಷ್ಟು ಬ್ಯಾಗ್ ತಂದಿನಿ, ಹೆಂಗದ? ಹಡ್ಸಿ ಮಕ್ಕಳು ರೋಡ್ ಮ್ಯಾಗೆ ಹತ್ತಾರ ನೋಡು.
ಹ್ಞೂ.
ನೀ ತುಳಿದು ಗಿಳ್ದಿವ ಮರೇ, ಸಾಲ್ಯಾಗ ಯಾರು ಮುಟ್ಸೋಳ ನಿನಗೆ.
ತುಳಿದಿಲ್ಲೇ. ಹ್ಞೂ, ಹೊಲ್ ಬಿಡು. ಇದು ಇದಾಗ್ತದಲ್ಲ ತೊಗರಿ ಎಣ್ಣೆ ಡಬ್ಬ.
ತೊಗರಿ ಎಣ್ಣಿ.
ಹಾಂ.
ನಾ ಇವತ್ತು ಹೋಮ್ವರ್ಕ್ ಮಾಡಿಲ್ಲ, ಮೇಡಮ್ ಭಾಳ ಏನ್ರ ಮಾಡ್ದಳ ಅಂತಿಕೋ, ನೀರಾಗ ಹಾಕಿ ಕುಡಿಸಿ ಬಿಡ್ತೀನಿ, ಆ ಕಡೆ ಸತ್ಯ ಹೋತಾಳಕಿ.
ಹಾಂ. ಅವ್ರ ಮನೆ ಮಗ್ ಗೊತ್ತಾದ್ರ?
ಅವ್ರ ಮನೆಗೆ ಏನ್ ತುನಿ ಗೊತ್ತಾಗ್ತದ? ನಡಿ ಸುಮ್ಮ.
ಏ ಅಕ್ಕ ಹೋಲತ್ತಳ್ಳಿ.
ಹ್ಞೂ, ಹಣಿಮೆ ಮನ್ಯಾಗ ಇರ್ತಾನ. ಏ ನಡಿ ಇಲ್ಲಿ ಪಟ್ನಿ.
ಹ್ಞೂ ಅಲ್ಲಿ ಹೋಂಬ. ಅಣ್ಣಮೆ, ಏ ಅಣ್ಣಮೆ, ಬಾಲೆ.
ಏ ಹಣಿಮೆ, ಏ ಹಣಿಮೆ.
ಚಪ್ಪಲ್ ಬಿಡ್ಲೆ ಇಲ್ಲೇ.
ಏ, ನೀವ್ಯಾಕೆ ಬಂದ್ರಲೇ?
ಯಾಕ?
ನಮ್ಮ ಅಕ್ಕ ಬೈತಾಳ ನಿಮ್ಮ ಜೊತೆ ಇದ್ರ.
ಏ ನಿಮ್ಮ ಅಕ್ಕಿನೇ ಹೋಗ್ಯಾಳ ಉಪ್ಪಣ, ಅದಕ್ಕೆ ನೋಡಿ ಬಂದೇವಿ ಇಲ್ಲಿ.
ಗೊತ್ತೈತ್ಲೇ, ಹೋಗ್ಯಾಳು.
ಹಾ ನಡಿ.
ಏನ ಎದಕ್ಕ?
ನಿಮ್ಮ ಅಕ್ಕ ಅಡಿಗೆ ಏನ್ ಮಾಡ್ಯಾಳ?
ಅವಲಕ್ಕಿ ಮಾಡ್ಯಾಳ.
ಹಾ ನಡಿ ನಡಿ.
ಆಯ್ತು ನೋಡಿ ಒಮ್ಮರ್, ನಿಮ್ಮ ಅಕ್ಕ ಅಡಿಗೆ ಚಂದ ಮಾಡ್ತಾಳ.
ನಡಿ. ಹಾ ಭಾರಿ ತಿಂಡಿಯಾಗ ಮಾಡ್ತಾಳ ಅಡಿಗೆ, ನಡಿ.
ಏ ಏ ಬೈತಾಳೆ ನಮ್ಮ ಅಕ್ಕ. ಏ ನಡ್ರಿ, ಹಡ್ಸಿ ಮಕ್ಕಳ್ರ ಮಾತು ನಿಮ್ಮ ನಡ್ರಿ, ಬಂದ್ಬಿಡ್ತಾರ ಒಳಗ.
ಈ ಹಣ್ಮೆ ಹಿಂಗ್ಯಾಕ್ ಮುಂಗಿಸ್ತು?
ಏ ಏನ್ ಮಾಡ್ಲಿ ಮತ್ತೆ, ಹೊಡಿತಾರ ನೋಡ ಈ ಸಲ ಮತ್ತೆ ದೂಷಣ.
ಏ ಅಂತ ಒಮ್ಮರ ನಾವು.
ಹೋಲ್ ಬಿಡು, ಅದೇ ಎಲ್ಲ ಅವಲಿಕ್ಕೆ ಕೊಡು ಪಟ್ನಿ.
ಆಗುಲ್ಲೇ.
ಏ ಹಿಂಗೆ ಮಾಡಕ್ ಹೋಗ್ಬೇಡ ಹಣ್ಮೆ, ಭಾರಿ ಮಾಡ್ತಾಳ ನಿಮ್ಮ ಅಕ್ಕ.
ಹೊಡಿತಾರ ನೋಡಿ ಈ ಸಲ.
ಏ ನಮ್ದೆಲ್ಲ ಬಡತನ ಸಂಸಾರದಾರು, ನಮ್ಮ ಅಪ್ಪ ಕೆಲ್ಸಕ್ಕೆ ಹೋಗ್ಯಾರ, ಹಾಕು ಊಟ.
ಹಾ
ಏ ಏನ್ ಮಾಡ್ಲೇನ?
ಏ ನಿಮ್ಮ ಅಕ್ಕ ಚಂದ ಅಡಿಗೆ ಮಾಡ್ತಾಳ ಕುಮಾರ್, ಹಿಂಗ್ಯಾಕೆ ಮಾಡ್ತೀವಿ?
ಮತ್ ಮಾಡ್ತಾಳು, ಚಂದ ಮಾಡ್ತಾಳು.
ಅಲ್ಲೆಲ್ಲ ಪಾರ್ಟಿ ಮಾಡಕ್ ಹೋದ್ರೆ ನೀನು ರೊಕ್ಕ ನಾವಿಬ್ರು ಹಾಕ್ತೀವಿ.
ಹಾಕಿರೇನಾತ ಅವಾಗ ಮುಗಿತದ.
ಹಿಂಗೆ ಮಾಡಕ್ ಹೋಗ್ಬೇಡ ಹನುಮೆ.
ಮುಗೀತು.
ಆಗುದಿಲ್ಲೇ, ಹೊಡಿತಾ ನೋಡಿ ಸಲ.
ತಿಂಡಿಯಾಗ ಮಾಡ್ತಾಳ ಅವಲಕ್ಕಿ ಭಾರಿ, ಮೊಸರು ಗಿಸರು ಹಾಕಿ ಕುಡು ಒಂದಿಟ್ಟು ಪಟ್ನಿ.
ಏ ಮಾಡ್ತಾಳೆ ನಮ್ಮಕ್ಕ, ನಾ ತಿಂತಾನಿ.
ಹಿಂಗೆ ದೋಸ್ತಿ ನಂದು ನಿಂದು
ಹೌದ್ ಮತ್ತ.
ಏ ಹಾಕು.
ಹಿಂಗ್ಯಾಕೋ? ಏ
ಎಲ್ಲಿ ದೋಸ್ತಿಲ್ಲ, ದೋಸ್ತಿ ಅಂತ ನೋಡಲ್ ಮತ್ತ.
ಏ ಊಟಕ್ಕೆ ಪಾಪ ಹಚ್ಕೋಬಾರ್ದು.
ಕನ್ನಡ ಶಾಲ್ಯಾಗ ತತ್ತಿ ಕೊಟ್ರ ನೀ ಅರ್ಧ ನಾ ಅರ್ಧ ತಿನ್ನಲ್ಲ, ಹಿಂಗ್ಯಾಕೋ?
ಏ ಏನ್ ಮಾಡ್ಲೆ?
ಏ ನೀನು ಈಗ ನೀ ಹಿಂಗೆ ಮಾಡೋದು?
ತಿಂದ್ರ ಏನ್ ಮಾಡ್ಲೆ? ಅದ್ ಮೊದ್ಲಿಂದ ಮುಗಿತದ.
ಈಗಿಂದ ಹೀಗೆ ಕೊಡೋಲ್ಲ ಮತ್ತೆ ಪಟ್ನಿ.
ಆಗುದಿಲ್ಲ ತಮ್ಮ, ಅವಾಗಿಂದ ಮುಗಿತದ, ದೋಸ್ತಿ ಮುಗಿತದ.
ಹಿಂಗೆ ಮಾಡಕ್ ಹೋಗ್ಬೇಡ. ಏ ಹಣ್ಮೆ, ಹಿಂಗೆ ಮಾಡಕ್ ಹೋಗ್ಬೇಡು.
ದೋಸ್ತಿ ಮುಗೀತಾ?
ಹಾ, ನಮ್ಮ ಅಕ್ಕ ಹೊಡಿತಲ್ಲ ಈಗ ಬಂದಿದ್ ಗೊತ್ತಾದ್ರ.
ಏ
ಏ ನಿಮ್ಮ ಅಕ್ಕ ಹೋಗ್ಯಾಳಪ್ಪ, ಹೋಗಿದ್ದಲ್ಲಿ ಬರ್ಲಿ ಹೇಳು, ಏನು ಟೆನ್ಷನ್ ತಗೋಬೇಡ.
ಹೋಗ್ಯಾಳ ಗೊತ್ತೈತೆ, ಬಂದಂದ್ರ. ಏ ನಾನು ಹೊಡಿತಾರಲ್ಲ ಅನ್ಕೊಳ್ಳೇನ?
ಏ ಬರಲ್ಲ, ಇನ್ನ ಲೇಟ್ ಅದ. ನಿಮ್ಮ ಅಕ್ಕ ಇನ್ನ ಲೇಟ್ ಅದ, ಬರಲ್ಲ ಆರಾಮ.
ಹ್ಞೂ
ಏ ಆಗುಲ್ಲೇಪ್ಪ, ಮತ್ತ ಈಗ ಹೇಳಿ ಹೋಗ್ಯಾಳ ದೋಸ್ತರದು ಬಂದ್ರ.
ಏ ಏನಾಗಲ್ ತೋರು ಮರೆ, ಬಾಲೆ ಬಾ.
ಏ ನಡ್ಲಿ ನಡಿ, ಮತ್ ನೀನು ಹೊಡಿತಾ ನೋಡಿ ಈ ಸಲ ಮತ್ತ.
ನೋಡು ಪಾಪ ನೋಡು, ಬ್ಯಾಗ್ ತರದ್ ಬಿಟ್ಟು ಇದು ತಂದನ.
ಅದ್ರಾಗ ಏನ್ ತುಂಬ್ಕೊಂಬಂದಾನು
ಏ
ಕಾಪಿ
ಏನೈತೆ?
ನೋಡ್ಲ.
ಅವಪ್ಪ, ಕಾಪಿ ಅವ.
ಏ ಹೋಗ್ಲಿ, ಮತ್ ಹೊಡಿತಾ ನೋಡ.
ನೋಡು ಇಟ್ಟು ನೋಡ್ಗ, ಹಿಂಗೆ ಏನ್ ಬಡ್ತಂದ ಕಾಣತ್ತೀವಿ ಹಾಕದ.
ಇವ್ದ ಇವು ನೋಡ್ಲಿ ಕರ್ಗ ಮಾತ್.
ಊಟ ಮಾಡ ಬಂದಿಲ್ಲ ಇಬ್ರು.
ಏ ಮಾಡ್ಬರ್ಲಿಕ್ಕಂದ್ರ ನಾನ್ ಮಾಡ್ಬೇಕ್ಲೇ?
ಏ ಮಾಡಕ್ ಹೋಗ್ಬೇಡ ಹಣ್ಮೆ, ನೋಡು.
ಆತು ಹಾಯ್ ಕೊಡ್ತಾನೆ, ಇಟ್ಟಿಟ್ಟ ತಿನ್ಬೇಕ ಮತ್ತ, ದಬರ್ಗಂಟ್ಲಿ ತಿನ್ನೋಂಗಿಲ್ಲ ಮತ್ತ.
ಆಯ್ತು, ಮೊಸರು ಗಿಸರು ಅದಲ್ಲ?
ಆಯ್ತ್ಲೇ, ಮತ್ ದಬರ್ಗಿಂತ್ಲಿ ಅದು ತಿಂದಿ ಅಂದ್ರೆ ನೀನು ಹೊಡೆದ ಬಿಡ್ತಾವ ನೋಡ್ ಮತ್ತ.
ಹಾಂ ಮೊಸರ ಆಯ್ತು ನಡಿ.
ಏ ಯಾವಾದ್ರ ಇರ್ಲಕ್ಕ ನಡಿ ಅಲ್ಲೇ.
ಒಂದ್ ಸ್ವಲ್ಪ ಇಟ್ಟ ಇಟ್ಟ ತಿನ್ಬೇಕು, ಒಂದದ ಸುತ್ತ.
ಹಾಂ ನಡಿ ನಡಿ ನಡಿ.
ಹಾ ಮತ್ ಬಾ.
ಯಾಮಿನಿ ಯಾರಮ್ಮ.
ನಮ್ಮಪ್ಪ ಸತ್ಕಾರ 2 ವರ್ಷ ಆತು, ಇವತ್ತು ಬಂದು ಇನ್ಶೂರೆನ್ಸ್ ರೊಕ್ಕಲ್ಲ. ಇವ್ರ ರೊಕ್ಕದಾಗ ಚಲೋದೊಂದು ಮನೆ ಹಾಕ್ಸ್ಬೇಕು, ಮತ್ತು ನಮ್ಮ ತಮ್ಮನ ಸಾಲಿ ಖರ್ಚು ಅವಾಗ ಏನಾರು ಕೊಡಿಸ್ಬೇಕು. ಅಲ್ಲ, ಈ ಬ್ಯಾಂಕ್ನವ್ರು ಯಾರು ಎಷ್ಟು ಅಡ್ಡಾಡಿಸ್ತಾರಪ್ಪ ಅವನವನ್ನ. ಅಲ್ಲ, ಏನಾರ ಒಂದು ಕೇಳಿದಾರೆ ಈ ಕೌಂಟ್ರಿಂದ ಆ ಕೌಂಟ್ರಿಗೆ ಹೋಗಂತಾರೆ, ಎರಡನೇ ಕೌಂಟ್ರಿಂದ ಐದನೇ ಕೌಂಟ್ರಿಗೆ ಹೋಗಂತಾರೆ. ಸಾಕೈತೆ ಬ್ಯಾಂಕ್ನವ್ರ ಸಲುವಾಗಿ. ಪುಣ್ಯಕ್ಕೆ ಇಷ್ಟು ದಿನ ಇವತ್ತರ ಕೈಗೆ ರೊಕ್ಕ ಹತ್ತಿದ್ವಲ್ಲ, ಸಾಕಪ್ಪ. ಮೊದಲು ಏನು ಹೋಗ್ಯಾರ ಚಲೋದ ಮತ್ತೆ ತೆಗೆದಿಟ್ಟು ಏನಾರ ಮಾಡ್ಬೇಕು.
ಭಾರಿ ಆಗಿತ್ತಪ್ಪ.
ಹಾಂ
ಮತ್ ಭಾರಿ ಆಗಿರ್ತದ ಮತ್ತ, ನಮ್ಮ ಅಕ್ಕ ಮಾಡಿದ್ದದು.
ಹಾಂ ತಿಂಡ್ಯಾಗ ಐತಪ್ಪ ಅವಲಕ್ಕಿ ಭಾರಿ.
ಹ್ಞೂ, ಇಲ್ಲೇ ನಿಂದಿರ್ತಿರೋ ಹೊಕ್ಕಿರೋ?
ಏ ಹೋತಿ ಒಳಗೆ
ಹೋತತ್ತು.
ಹ್ಞೂ ಹೋರ್ ಮತ್ತ.
ಹೋಗ್ನಿ. ಹಾಂ
ಹ್ಞೂ ನಡ್ರಿ. ಹೋಕ.
ಇದನ್ನ ಸಕ್ಕರೆ ಡಬ್ಬೆ ಗಿಡಲ್ ಒಳಗೆ ನಾನು ಅಯ್ಯೋ ಮರ್ತ ಬಿಟ್ಟೆ ನೋಡು.
ಹಾಕ.
ಮತ್ತು ಇದು ಅಪ್ಪಂದು ಇನ್ಶೂರೆನ್ಸ್ ರೊಕ್ಕ ಐತಿ, ಚಂದಾಗ ಹುಷಾರಾಗಿ ಡಬ್ಬೆ ಗಿಡ.
ಹಾಂ ಹಾಕ.
ಆಜು ಬಾಜು ಮತ್ತು ಎಲ್ಲರೂ ಯಾರು ನೋಡ್ರ ಅಂದ್ರೆ ತುಡು ಮಾಡ್ಕೊಂಡು ಹೋಗ್ಬಿಡ್ತಾರ.
ಇಲ್ಲ ತೋಕ.
ಅದೇನಂದ್ರ ಬರುವಾಗ ಕ್ಯಾಪಲ್ಲಿ ಸಂತೆ ಮಾಡ್ಕೊಂಬರ್ಬೇಕು, ಕಿರಾಣಿ ಸಂತೆ ಮಾಡ್ಕೊಂಬರ್ಬೇಕು ಅನ್ಕೊನಿ, ಮತ್ತು ಮರ್ತ ಬಿಟ್ಟೆ ನೋಡು ನಾ ತಿಲಿಗೆ ಎಷ್ಟು.
ಹಾಂ
ಏ ನಾ ಹೋಗಿ ಬರ್ತೀನಿ, ಪಟ್ನ ಸಂತೆ ಮಾಡ್ಕೊಂಬರ್ತೀನಿ, ನೀವು ಹುಷಾರ್ ತೆಗ್ದಿಲ್ಲ ಅದಾವಳಂತೆ.
ಹಾಂ, ಸಂತಿಗೆ ರೊಕ್ಕ ಅಕ್ಕ ಅದಾವ?
ಹಾಂ ಹುಷಾರ್ಲ, ಇನ್ಶೂರೆನ್ಸ್ ರೊಕ್ಕದ ಮತ್ತು ಅವಷ್ಟ ಇದ್ರಾಗ ಮನೆ ಹಾಕ್ಸ್ಬೇಕು, ಮತ್ತು ನಿನ್ನ ಮದ್ವೆ ಮಾಡ್ಬೇಕು, ಏನೇನೋ ಕನ್ಸ್ಕೊಂಡ ಮತ್ತು ಇರು ಅಷ್ಟೇ ರೊಕ್ಕದಾವ.
ಹಾಂ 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 ಹ್ಞೂ ದೊಡ್ಡ ಬಾ ಅಕ್ಕ.
ಆಯ್ತು, ಒಳಗೆ ಹೋಗು. ಹ್ಞೂ ಆಯ್ತು ಆಯ್ತು.
ಕೈ ಸರಿ ರೊಕ್ಕ ಎಷ್ಟು ಕೊಟ್ಟಳಗ?
ಹ್ಞೂ, ಒಂದು ಬಂಡಲ್ ಇತ್ತಪ್ಪ.
ಹ್ಞೂ ಲೇ, 200 500 ಎಟ್ಟಿದ್ದು ಲೇ.
ಹ್ಞೂ. ಹ್ಞೂ, ನಡಿ ನಡಿ, ಹೋಗುಂಬ. ಹಣ್ಮೆ, ಏ ಹಣ್ಮೇವು.
ಏ ಏನ್ಲೇ? ಏ ಮತ್ತೆ ಎದಕ್ಕೆ ಬಂದ್ರಲ್ಲ ನೀವ?
ನೀರು ಕುಡಿಯಕ್ಕೆ ಬಂದಿದೆ, ಜನ ನೀರು ಕುಡಿತೀನಿ ಹೋಗ್ತೀನಿ.
ಏ ಬಾರ ಮರ, ಇಲ್ಲಿ ಬಾ.
ಏನ?
ಅದೇ ಮತ್ತೆ ಬೆಳಗಲಾಗತ್ತಿದೆ ನೋಡ ನೀ.
ಮತ್ತೆ ಆಗ್ಬೇಕಪ್ಪ.
ಹಂಗೆ ಹಿಂಗೆ ಬಾರಿ ಹಾಕ್ಲತ್ತಿದಿ.
ಮತ್ತೆ
ಮತ್ತೆ ಸಾಲಿ ಯಾಕೆ ಬರ್ಲ ಇನ್ನಿ?
ಸುಮ್ಮ ಮತ್ತೆ ಸಾಲಿಗೆ ಬಂದ್ರೆ ಏನು ಮಾಡ್ಬೇಕು?
ಯಾಕೆ ಇಲ್ಲಿ ಏನಾಗ್ತದೆ ನೋಡ್ಲಿ ಡುಬ್ಬಕ್ಕೆ.
ಎಲ್ಲಿ ಎಲ್ಲಿ? ವರ್ಷ ಪಟ್ನ ವರ್ಷ.